ನೋಡಿ ಫ್ರೆಂಡ್ಸ್, ಇದು ತಿರುಪತಿಯ last video, last blog, last day ಇವತ್ತು. ಈಗೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ರೂಮ್ ಖಾಲಿ ಮಾಡ್ಕೊಂಡು ಇಲ್ಲೇ ಹೋಟೆಲ್ ಅಲ್ಲಿ ಎದುರು ಕಾಣುತ್ತಲ್ಲ ಅದು ರೈಲ್ವೆ ಸ್ಟೇಷನ್ನು. ಇಲ್ಲಿ ರೈಲ್ವೆ ಸ್ಟೇಷನ್ ಹಿಂಭಾಗದಾಗ ಹೋಟೆಲ್ ಐತಿ, ಲಕ್ಷ್ಮೀನಾರಾಯಣ ಹೋಟೆಲ್ ಅಂತಂದೇಳಿ. ಅಲ್ಲೇ ಊಟ ಮಾಡ್ಕೊಂಡು ಟ್ರೈನ್ ಹತ್ತನಂತ ಈ ಹೋಟೆಲಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗೈತೆ ಹೋಟೆಲು. ನೋಡಿ ಇಲ್ಲಿ ನಮ್ಮ ಲಗೇಜ್ ಎಷ್ಟು ಅದಾವಂತ ಎಲ್ಲರೂ ಇಷ್ಟು ಲಗೇಜು. ಇವು ಲಗೇಜ್ ಅಷ್ಟು ಇಲ್ಲಿಟ್ಟು ಯಾರನ್ನ ಒಬ್ರನ್ನ ಕುಂದ್ರಿಸಿ ಒಳಗಡೆ ಹೋಟೆಲ್ಗೆ ಹೋಗ್ತೀವಿ. ನೋಡಿ ಎಲ್ಲರೂ ಹೋಟೆಲ್ನ ಒಳಗೆ ಬಂದು ಕುತ್ಕೊಂಡಿದ್ದೀವಿ. ಯಾರ್ಯಾರು ಏನೇನು ಹೇಳ್ತಾರೆ ನೋಡ್ಬೇಕು ಊಟದ್ದೀಗ. ಊಟ ಮಾಡಿ ಸ್ಟೇಷನಾಗ ಹೋಗಿ ಟ್ರೈನ್ ಬಂದ ತಕ್ಷಣ ಟ್ರೈನ್ ಹತ್ಬೇಕು. ನೋಡಿ ಫ್ರೆಂಡ್ಸ್, ಊಟ ಮಾಡ್ಕೊಂಡು ಸ್ಟೇಷನಿಗೆ ಬಂದ್ವಿ. ಎಷ್ಟು ರಶ್ ಐತೆ ನೋಡ್ರಿ, ಫುಲ್ಲು ರಶ್ ಅಂದ್ರೆ ರಶ್ಶು. ರೈಲ್ವೆ ಸ್ಟೇಷನ್ ನೋಡಂಗಿಲ್ಲ, ಅಷ್ಟು ಗಲಾಟೆ ಅಂದ್ರೆ ಗಲಾಟೆ, ನಿಂದ್ರಾಕು ಕುಂದ್ರಾಕು ಜಾಗ ಇಲ್ಲ, ಅಷ್ಟು ಗಲಾಟೆ ಐತಿ. ನೋಡಿ ಇಲ್ಲಿ ಎಷ್ಟು ಜನ ಅದಾರ. ನೋಡಿ ಫ್ರೆಂಡ್ಸ್, ಅಂತೂ ಟ್ರೈನ್ ಬಂತು. ಅಪ್ಪ ನಮ್ಮದು ಆರನೇ ಪ್ಲಾಟ್ಫಾರ್ಮ್ನಾಗಿತ್ತು ಟ್ರೈನು. ಒಂದನೇ ಪ್ಲಾಟ್ಫಾರ್ಮಿಂದ ಆರನೇ ಪ್ಲಾಟ್ಫಾರ್ಮ್ ಬರೋದ್ರಾಗ ಬಾಬಾ ಸಾಹಸ ಪಟ್ಬಿಟ್ಟಿವಿ. ಸಾಕು ಸಾಕಾಗಿ ಹೋತು ಅಲ್ಲಿಂದ ಇಲ್ಲಿ ಬರೋದ್ರಾಗ. ಗಲಾಟೆ ಅಂದ್ರೆ ಗಲಾಟೆ, ಹತ್ತಕ್ಕೂ ಆಗವಲ್ದು, ಮುಂದಕ್ಕೆ ಬರೋಕ್ಕಾಗವಲ್ದು. ಹಂಗೆ ಹಿಂಗೆ ಮಾಡಿ ಬಂದ್ವಿ. ಇವೇ ನಮ್ಮ ಸೀಟ್ಗಳು ಎಲ್ಲ ಮ್ಯಾಲೆ ಸಿಕ್ಕಾವ ನೋಡ್ರಿ. ನಮ್ಮ ಮನೆಯವ್ರು ಅದಾರ, ನಮ್ಮ ಮಗಳು ಅಲ್ಲಿದ್ದಾಳ, ನಾನು ಈ ಕಡೆ ಅದೀನಿ ಅಪೋಸಿಟು. ನಮ್ಮವೆಲ್ಲ ಮ್ಯಾಲೆ ಬಂದವು ಸೀಟ್ಗಳು ಎಲ್ಲ ರಿಸರ್ವೇಷನ್ನು. ನೋಡಿ ಫ್ರೆಂಡ್ಸ್, ಈಗಾಗಲೇ ಹೊಸಪೇಟೆ ಬಂತು. ಹಂಗಾಗಿ ನಮ್ಮ ತಮ್ಮರು, ನಮ್ಮ ತಮ್ಮನ ಹೆಂಡತಿ, ನಮ್ಮಪ್ಪ, ಆಮ್ಯಾಗ ಅವರೆಲ್ಲ ರಿಲೇಷನ್ ಬಂದಿದ್ರಲ್ಲ ಅವರು ಎಲ್ಲರೂ ಇಳಿತಾ ಇದ್ದಾರೆ ಈಗ ಹೊಸಪೇಟೆಗ. ನಾವು ಕೊಪ್ಪಳದಾಗ ಇಳಿತೀವಿ, ನಮ್ಮ ಮನೆಯವರು ಹುಬ್ಳಿ ಒಳಗೆ ಇಳಿತಾರೆ. ಈಗ ಇವರೆಲ್ಲ ನಮ್ಮ ತಮ್ಮರೆಲ್ಲ ಇಲ್ಲಿ ಹೊಸಪೇಟೆಗೆ ಇಳಿದು ಅಲ್ಲಿಂದ ಹಡಗಲಿಗೆ ಹೋಗ್ತಾರೆ. ನೋಡಿ ಕೊಪ್ಪಳದಾಗ ಇಳಿದು ಕೊಪ್ಪಳದಾಗ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡಿಗೆ ನಡ್ಕೊಂತ ಹೋಗ್ತಾ ಇದೀವಿ ನಾನು ನನ್ನ ಮಗಳು. ಅಂದರೆ ಅವಳಿಗೆ ಹಾಸ್ಟೆಲಿಗೆ ಬಿಡ್ಬೇಕಲ್ಲ, ಹಂಗಾಗಿ ಕೊಪ್ಪಳಕ್ಕೆ ಇಳಿದು ಇಲ್ಲಿಂದ ತಳಕಲ್ಲಿಗೆ ಹೋಗ್ತೀವಿ. ನೋಡಿ ಈಗ ತಳಕಲ್ ಬಸ್ನಾಗ ಕುತ್ಕೊಂಡಿದ್ದೀವಿ, ತಳಕಲ್ಲಿಗೆ ಹೋಗ್ತಾ ಇದ್ದೀವಿ ನನ್ನ ಮಗಳನ್ನ ಬಿಡಕ್ಕೆ ಹಾಸ್ಟೆಲಿಗೆ. ನೋಡಿ ಫ್ರೆಂಡ್ಸ್, ತಳಕಲ್ಲಿಗೆ ಬಂದ್ವಿ ನಾವೀಗ. ತಳಕಲ್ನಾಗ ಅವ್ರ ಹಾಸ್ಟೆಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಬಸ್ ಸ್ಟ್ಯಾಂಡ್ಲಿದ್ದ ಎರಡು ಕಿಲೋಮೀಟ್ರ್ ಅಷ್ಟು ದೂರ ಆಕತೈತಿ ಹಾಸ್ಟೆಲು. ನಡ್ಕೊಂತ ಹೋಗ್ತಾ ಇದ್ದೀವಿ.
ನೋಡ್ರಿ, ನಾವು ಕೊಪ್ಪಳಕ್ಕೆ ಬಂದಾಗ ಆರು ಗಂಟೆ, ಈಗ ತಳಕಲ್ಲಿಗೆ ಬಂದಾಗ ಏಳು ಗಂಟೆ ಆಗಿದೆ ಬೆಳಿಗ್ಗೆ. ಇಲ್ಲಿಂದ ಸ್ಟಾರ್ಟ್ ಆಗೈತೆ ಆಕಿದು ಹಾಸ್ಟೆಲ್ಲು. ನೋಡಿ ಫ್ರೆಂಡ್ಸ್, ಆಕಿನ ಅಲ್ಲಿ ತಳಕಲ್ನಾಗ ಬಿಟ್ಟು ಆಲ್ರೆಡಿ ಈಗಾಗಲೇ ನಾನು ಹುಬ್ಳಿಗೆ ಬಂದೆ. ಹುಬ್ಳಿ ಬಸ್ ಸ್ಟ್ಯಾಂಡಿಗೆ ಬಂದು ನಮ್ಮ ಮನೆಯವ್ರು ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಮನೆಗೆ. ನಾವು ಹುಬ್ಳಿಗೆ ಬಂದಾಗ ಹನ್ನೆರಡು ಗಂಟೆ ಆಯಿತು ಆಕಿನೆಲ್ಲ ಬಿಟ್ಟು ಬರೋದ್ರಾಗ. ಈಗ ನಮ್ಮ ಮನೆಯವ್ರು ಬಸ್ ಸ್ಟ್ಯಾಂಡಿಗೆ ಬಂದಿದ್ದರು, ಮನೆಗೆ ಹೋಗ್ತಾ ಇದ್ದೀವಿ ಈಗ. ತಿರುಪತಿಗೆ ಮಳೆ ಅನ್ನೋದೇ ನೋಡಿದ್ದಿಲ್ಲ, ಇಲ್ಲಿ ಮಳೆ ನೋಡ್ರಿ ಹುಬ್ಳ್ಯಾಗ ಎಷ್ಟೈತಿ ಬಂದ ತಕ್ಷಣ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಹನ್ನೆರಡಕ್ಕೆ ಬಂದ್ವಿ. ಈಗ ಸಾಯಂಕಾಲ ಎಲ್ಲ ಮತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ನೆಲ ಒರೆಸಿ ಎಲ್ಲ ಸ್ನಾನ ಗೀನ ಮಾಡಿ ಈಗ ಸಾಯಂಕಾಲ ಪೂಜೆ ಮಾಡಿದ್ವಿ. ಎಲ್ಲ ತಂದಿದ್ದ ಎಲ್ಲ ಐಟಮ್ಸ್ ಪ್ರಸಾದವೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಮಂಗಳಾರತಿ ಮಾಡಿದ್ವಿ. ಇದನ್ನು ನೋಡಿ ತಿರುಪತಿಯಿಂದ ತಂದಿದ್ವಿ. ಸಾಂಬ್ರಾಣಿ ಹಾಕೋದು ತುಂಬ ಚೆನ್ನಾಗೈತಿ, ಅದಕ್ಕೆ ಇಟ್ಟು ಮಾಡಿದ್ವಿ. ಈಗ ಪ್ರಸಾದ ಎಲ್ಲ ರೆಡಿ ಮಾಡಿದ್ವಿ ಕೊಡಾಕ ಮಂದಿಗೆಲ್ಲ ಓಣ್ಯಾಗ ಇದನ್ನೆಲ್ಲ. ನೋಡಿ, ಅದೇ ಟೈಮಿಗೆ ಗೋಮಾತೆನೂ ಬಂದು ಆಕಿಗೂ ಪ್ರಸಾದ ಇಟ್ಟು ಪೂಜೆ ಮಾಡಿದ್ವಿ. ನಮ್ಮ ಮನೆ ಗೌರಮ್ಮ, ಪುಟ್ಟ ಗೌರಿ ಈಕಿ ದಿನ ಬರ್ತಾಳೆ ನಮ್ಮ ಮನೆಗೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ತಿರುಪತಿಯ ಕೊನೆ ಬ್ಲಾಗ್ ಇದು. ಇಷ್ಟು ದಿನ ಐದು ದಿನದ್ದು ಬ್ಲಾಗ್ ನಿಮ್ಗೆ ಹಾಕಿದ್ದೀನಿ. ಐದು ದಿನದ್ದು ಇಷ್ಟ ಆಗೈತೆ ಅನ್ಕೊಂತೀನಿ. ಪ್ಲೀಸ್ ಫ್ರೆಂಡ್ಸ್, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಹೇಳಿ ಸಬ್ಸ್ಕ್ರೈಬ್ ಆಗಕ್ಕೆ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ ಫ್ರೆಂಡ್ಸ್. ನಮಸ್ಕಾರ. ಇಲ್ಲಿಗೆ ತಿರುಪತಿಯ ಬ್ಲಾಗ್ ಎಂಡ್ ಮಾಡ್ತೀನಿ. Bye friends.